Hey everyone, you're watching News Insights.
ಮಾಧ್ಯಮದವರೇ, 5ರಂದು ತ್ರಿಪುರವಾಸಿನಲ್ಲಿ ನಮ್ಮ ಸಂಘದ ವಜ್ರ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರ ಅಂಗವಾಗಿ ನಮ್ಮ ಕವಿಪ್ರನಿ ನೌಕರ ಸಂಘದ ಎಲ್ಲ ಸಂಘದ ಸದಸ್ಯರಿಗೆ ಆಹ್ವಾನ ಮಾಡಿದ್ವಿ. ನಮ್ಮ ನಿಗಮದ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಸಮಸ್ತ ನೌಕರರಿಗೆ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ರಜೆ ಸಹ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರು, ನಮ್ಮ ಕಾರ್ಮಿಕ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಜ್ರ ಸ್ಮರಣೆ ಹಂಚಿಕೆ ಬಿಡುಗಡೆ ಒಂದು ಕಾರ್ಯಕ್ರಮ, ಹಾಗೆ ಪ್ರತಿಭಾ ಪುರಸ್ಕಾರ ನಮ್ಮ ನೌಕರರ ಮಕ್ಕಳಿಗೆ SSLC ಮತ್ತು PUC ಪಾಸಾದಂಥ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವಂಥ ಒಂದು ಕಾರ್ಯಕ್ರಮ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನೌಕರರು ಆತಂಕದಲ್ಲಿದ್ದಾರೆ, ಏನು ಈ ವಿದ್ಯುತ್ ಕ್ಷೇತ್ರ ಖಾಸಗೀಕರಣ ಆಗುತ್ತೆ ಅಂತ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವೊಂದು ಪ್ರಮುಖವಾದಂಥ 5 ಬೇಡಿಕೆಗಳನ್ನ ಇಟ್ಟಿದ್ದೀವಿ. ನಮ್ಮ ಇಲಾಖೆ ಯಾವುದೇ ಕಾರಣಕ್ಕೂ ಖಾಸಗೀಕರಣ ಆಗಬಾರ್ದು, ರಾಜ್ಯ ಸರ್ಕಾರದ ಅಡಿನಲ್ಲಿ ಇರಬೇಕು ಅಂತ ಪ್ರಮುಖವಾದಂಥ ಬೇಡಿಕೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು 35,000 ಹುದ್ದೆಗಳು ಖಾಲಿ ಇದೆ. ಆ ಖಾಲಿ ಇರುವಂಥ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ನೂತನವಾಗಿ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಮನವಿ. ಹಾಗೆ ನಮ್ಮ ನೌಕರರು ಏನೊಂದು C ಮತ್ತು D ನೌಕರರು ಬಡ್ತಿ ಮತ್ತೆ ರಿಕ್ರೂಟ್ಮೆಂಟ್ನ ಪಾಲಿಸಿನ ಮ್ಯಾನೇಜ್ಮೆಂಟ್ ವತಿಯಿಂದ ಹಿಂದೆ delegation of powers circle office ಮತ್ತು ಡಿವಿಷನ್ ಆಫೀಸಲ್ಲಿತ್ತು. ಈಗ ಸೆಂಟ್ರಲೈಸೇಷನ್ ಮಾಡಿ ಇವತ್ತಿನ ಸಹ ಕಾರ್ಪೊರೇಟ್ ಆಫೀಸಲ್ಲಿ ಈ ಒಂದು ಪ್ರಮೋಷನ್ಸ್ನ ಇಶ್ಯೂ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಅದೇ ಅದನ್ನು ಹಿಂದೆ ಹೇಗಿತ್ತು ಅದೇ ಒಂದು ಪರಿಸ್ಥಿತಿಯಲ್ಲಿ ನೌಕರಿಗೆ ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕ್ರಮ ವಹಿಸಬೇಕು ಅಂತ ಒಂದು ಬೇಡಿಕೆ. ಹಾಗೆ ನಮ್ಮ ನೌಕರ ಅಪಘಾತ ಆಗಿ ಅಂಗವಿಕಲರಿಗೆ ಆದಂಥ ನೌಕರಿಗೆ ಅಶಕ್ತ ಆಧಾರದ ಮೇಲೆ ನಿವೃತ್ತಿಗೊಳಿಸಿ ಅವರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಪ್ರಮುಖವಾದಂಥ ಬೇಡಿಕೆಗಳಿದೆ. ಹಾಗೆ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ನ ನೌಕರರಿಗೆ ಮತ್ತು ನಿವೃತ್ತಿ ನೌಕರರಿಗೆ ನೀಡಬೇಕಂತ ಈ ಪ್ರಮುಖವಾದಂಥ 5 ಬೇಡಿಕೆಗಳನ್ನ ನಾಳೆ ನಡೆಯುವಂಥ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರನ್ನ ಮನವಿ ಮಾಡ್ಕೊತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ಪತ್ರಿಕಾ ಮಾಧ್ಯಮರು ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರರು ಹಗಲು ರಾತ್ರಿ ಇವತ್ತು ಕಷ್ಟಪಟ್ಟು ನಮಗೆ OPS ಅಂತ ಅಪಾಯಿಂಟ್ ಆದವರು ಅವ್ರಿಗೂ ಸಹ ಈಗ ಓಲ್ಡ್ ಪೆನ್ಷನ್ಸ್ ಕೊಡಬೇಕು ಅಂತ ನಮ್ಮ ಪ್ರಮುಖವಾದಂಥ ಬೇಡಿಕೆ. ಹಾಗೆ ನಿಗಮದಲ್ಲಿ ಖಾಲಿ ಇರುವಂಥ ಹುದ್ದೆಗಳು 35,000 ಇದೆ, ಅದನ್ನ ಭರ್ತಿ ಮಾಡಬೇಕು ಅಂತಂದ್ಬಿಟ್ಟು ಬೇಡಿಕೆ. ಹಾಗೆ ನಮ್ಮ ಸಿ ಮತ್ತು ಡಿ ನೌಕರರ ಪ್ರಮೋಷನ್ ಆಪರ್ಚುನಿಟಿನ ಡೆಲಿಗೇಷನ್ ಆಫ್ ಪವರ್ಸ್ ಸೆಂಟ್ರಲೈಸ್ ಮಾಡಿದರೆ ಅದನ್ನ ಡಿಸೆಂಟ್ರಲೈಸ್ ಮಾಡಿ ಹಿಂದೆ ಯಾವ ರೀತಿ ಇತ್ತು ಅದನ್ನ ಪ್ರಮೋಷನ್ಸ್ ಕೊಡಬೇಕು ಅಂತ ನಿಟ್ಟಿನಲ್ಲಿ ಅದೊಂದು ಬೇಡಿಕೆ. ಹಾಗೆ ಅಶಕ್ತ ಆಧಾರದ ಮೇಲೆ ನಮ್ಮ ನೌಕರರಿಗೆ ಅಪಘಾತ ಆಗಿ ಕೈ ಕಾಲು ಕಳ್ಕೊಂಡಂಥ ನೌಕರರಿಗೆ ಅವರಿಗೆ ಅನುಕಂಪದ ಆಧಾರದ ಮೇಲೆ ಅವ್ರು ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಅವರಿಗೆ ಮಕ್ಕಳಿಗೆ ಕೆಲಸ ಕೊಡಬೇಕಂತ ಪ್ರಮುಖವಾದಂಥ ಬೇಡಿಕೆ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಲರಾಮ್ ಅಂತ, KPTC employees ಯೂನಿಯನ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ನಿಗಮದಲ್ಲೂ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಅಲ್ಲ, ಈ.
ಎಲ್ಲರಿಗೂ ಸಹ ಉಳ್ಕೊಳ್ಳೋಕ್ಕೆ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗೋಕ್ಕೆ ನಮ್ಮ ಸಭಾಭವನ ಇದೆ ರಾಜಾಜಿನಗರದಲ್ಲಿ. ಆ ಸಭಾಭವನದಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ.
First adjusted.